ಶಾಲೆಯ ಮೊದಲ ದಿನ ನಮ್ಮ ಪ್ರಾಧ್ಯಾಪಕರು ತಮ್ಮನ್ನು ಪರಿಚಯಿಸಿಕೊಂಡರು ಮತ್ತು ನಮಗೆ ಈಗಾಗಲೇ ತಿಳಿದಿಲ್ಲದ ಯಾರನ್ನಾದರೂ ತಿಳಿದುಕೊಳ್ಳಲು ಸವಾಲು ಹಾಕಿದರು. ಸೌಮ್ಯವಾದ ಕೈ ನನ್ನ ಭುಜವನ್ನು ಮುಟ್ಟಿದಾಗ ನಾನು ಸುತ್ತಲೂ ನೋಡಲು ಎದ್ದು ನಿಂತೆ. ಸುಕ್ಕುಗಟ್ಟಿದ ಚಿಕ್ಕ ಮುದುಕಿಯೊಬ್ಬಳು ನಗುವಿನೊಂದಿಗೆ ನನ್ನೆಡೆಗೆ ಹೊಳೆಯುತ್ತಿರುವುದನ್ನು ಕಂಡು ನಾನು ತಿರುಗಿದೆ. ಅವಳು ಹೇಳಿದಳು, ಹಾಯ್ ಹ್ಯಾಂಡ್ಸಮ್, ನನ್ನ ಹೆಸರು ಗುಲಾಬಿ. ನನಗೆ ಎಂಬತ್ತೇಳು ವರ್ಷ. ನಾನು ನಿನ್ನನ್ನು ಅಪ್ಪಿಕೊಳ್ಳಬಹುದೇ? ನಾನು ನಕ್ಕಿದ್ದೇನೆ ಮತ್ತು ಉತ್ಸಾಹದಿಂದ ಪ್ರತಿಕ್ರಿಯಿಸಿದೆ, ಖಂಡಿತವಾಗಿಯೂ, ನೀವು ಮಾಡಬಹುದು. ಮತ್ತು ಅವಳು ನನಗೆ ಒಂದು ಸ್ಮೈಲ್ ಕೊಟ್ಟಳು. ಇಷ್ಟು ಚಿಕ್ಕ ಮುಗ್ಧ ವಯಸ್ಸಿನಲ್ಲಿ ನೀವು ಯಾಕೆ ಕಾಲೇಜಿನಲ್ಲಿ ಇದ್ದೀರಿ? ನಾನು ಕೇಳಿದೆ. ಅವಳು ತಮಾಷೆಯಾಗಿ ಉತ್ತರಿಸಿದಳು, ನಾನು ಶ್ರೀಮಂತ ಗಂಡನನ್ನು ಭೇಟಿಯಾಗಲು, ಮದುವೆಯಾಗಲು ಮತ್ತು ಒಂದೆರಡು ಮಕ್ಕಳನ್ನು ಹೊಂದಲು ಬಂದಿದ್ದೇನೆ. ಇಲ್ಲ, ಗಂಭೀರವಾಗಿ ನಾನು ಕೇಳಿದೆ. ತನ್ನ ಇಳಿ ವಯಸ್ಸಿನಲ್ಲಿ ಈ ಸವಾಲನ್ನು ತೆಗೆದುಕೊಳ್ಳಲು ಅವಳನ್ನು ಪ್ರೇರೇಪಿಸಬಹುದಾದ ವಿಷಯ ಯಾವುದು ಎಂಬ ಕುತೂಹಲ ನನಗೆ ಇತ್ತು. ನಾನು ಯಾವಾಗಲೂ ಕಾಲೇಜು ಶಿಕ್ಷಣವನ್ನು ಹೊಂದಬೇಕೆಂದು ಕನಸು ಕಂಡೆ ಮತ್ತು ಈಗ ನಾನು ಅದನ್ನು ಪಡೆಯುತ್ತಿದ್ದೇನೆ, ಅವಳು ನನಗೆ ಹೇಳಿದಳು. ತರಗತಿಯ ನಂತರ ನಾವು ವಿದ್ಯಾರ್ಥಿ ಸಂಘದ ಕಟ್ಟಡಕ್ಕೆ ನಡೆದು ಚಾಕೊಲೇಟ್ ಮಿಲ್ಕ್ಶೇಕ್ ಹಂಚಿಕೊಂಡೆವು. ನಾವು ತಕ್ಷಣ ಸ್ನೇಹಿತರಾದೆವು. ಮುಂದಿನ ಮೂರು ತಿಂಗಳು ಪ್ರತಿದಿನ ನಾವು ತರಗತಿಯನ್ನು ಒಟ್ಟಿಗೆ ಬಿಟ್ಟು ಬಿಡುವಿಲ್ಲದೆ ಮಾತನಾಡುತ್ತಿದ್ದೆವು. ಅವಳು ತನ್ನ ಬುದ್ಧಿವಂತಿಕೆ ಮತ್ತು ಅನುಭವವನ್ನು ನನ್ನೊಂದಿಗೆ ಹಂಚಿಕೊಂಡಾಗ ನಾನು ಯಾವಾಗಲೂ ಈ ಟೈಮ್ ಮೆಷಿನ್ ಅನ್ನು ಕೇಳುತ್ತಾ ಮಂತ್ರಮುಗ್ಧನಾಗಿದ್ದೆ. ವರ್ಷದ ಅವಧಿಯಲ್ಲಿ ರೋಸ್ ಕ್ಯಾಂಪಸ್ ಐಕಾನ್ ಆದರು ಮತ್ತು ಅವಳು ಎಲ್ಲಿಗೆ ಹೋದರೂ ಸುಲಭವಾಗಿ ಸ್ನೇಹಿತರನ್ನು ಮಾಡಿಕೊಂಡಳು. ಅವಳು ಧರಿಸುವುದನ್ನು ಇಷ್ಟಪಟ್ಟಳು ಮತ್ತು ಇತರ ವಿದ್ಯಾರ್ಥಿಗಳು ಅವಳಿಗೆ ನೀಡಿದ ಗಮನವನ್ನು ಅವಳು ಆನಂದಿಸಿದಳು. ಅವಳು ಅದನ್ನು ಬದುಕುತ್ತಿದ್ದಳು. ಸೆಮಿಸ್ಟರ್ನ ಕೊನೆಯಲ್ಲಿ ನಾವು ನಮ್ಮ ಫುಟ್ಬಾಲ್ ಔತಣಕೂಟದಲ್ಲಿ ಮಾತನಾಡಲು ರೋಸ್ಗೆ ಆಹ್ವಾನ ನೀಡಿದ್ದೆವು. ಅವಳು ನಮಗೆ ಕಲಿಸಿದ್ದನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಅವಳನ್ನು ಪರಿಚಯಿಸಲಾಯಿತು ಮತ್ತು ವೇದಿಕೆಯತ್ತ ಹೆಜ್ಜೆ ಹಾಕಲಾಯಿತು. ಅವಳು ಸಿದ್ಧಪಡಿಸಿದ ಭಾಷಣವನ್ನು ನೀಡಲು ಪ್ರಾರಂಭಿಸಿದಾಗ, ಅವಳು ತನ್ನ ಮೂರನ್ನು ಐದು ಕಾರ್ಡುಗಳಿಂದ ನೆಲದ ಮೇಲೆ ಬೀಳಿಸಿದಳು. ಹತಾಶೆಯಿಂದ ಮತ್ತು ಸ್ವಲ್ಪ ಮುಜುಗರದಿಂದ ಅವಳು ಮೈಕ್ರೊಫೋನ್ಗೆ ಒರಗಿದಳು ಮತ್ತು ಸರಳವಾಗಿ ಹೇಳಿದಳು, ಕ್ಷಮಿಸಿ, ನಾನು ತುಂಬಾ ನಡುಗುತ್ತಿದ್ದೇನೆ. ನಾನು ಲೆಂಟ್ಗಾಗಿ ಬಿಯರ್ ಅನ್ನು ತ್ಯಜಿಸಿದೆ ಮತ್ತು ಈ ವಿಸ್ಕಿ ನನ್ನನ್ನು ಕೊಲ್ಲುತ್ತಿದೆ. ನನ್ನ ಭಾಷಣವನ್ನು ನಾನು ಎಂದಿಗೂ ಕ್ರಮಬದ್ಧವಾಗಿ ಹಿಂತಿರುಗಿಸುವುದಿಲ್ಲ, ಆದ್ದರಿಂದ ನನಗೆ ತಿಳಿದಿರುವುದನ್ನು ನಾನು ನಿಮಗೆ ಹೇಳುತ್ತೇನೆ. ನಾವು ನಗುತ್ತಿರುವಾಗ ಅವಳು ತನ್ನ ಗಂಟಲನ್ನು ಸರಿಪಡಿಸಿಕೊಂಡು ಪ್ರಾರಂಭಿಸಿದಳು. ನಾವು ವಯಸ್ಸಾದ ಕಾರಣ ಆಟವಾಡುವುದನ್ನು ನಿಲ್ಲಿಸುವುದಿಲ್ಲ. ನಾವು ವಯಸ್ಸಾಗುತ್ತೇವೆ ಏಕೆಂದರೆ ನಾವು ಆಟವಾಡುವುದನ್ನು ನಿಲ್ಲಿಸುತ್ತೇವೆ. ಯುವಕರಾಗಿ ಉಳಿಯಲು, ಸಂತೋಷವಾಗಿರಲು ಮತ್ತು ಯಶಸ್ಸನ್ನು ಸಾಧಿಸಲು ಕೇವಲ ನಾಲ್ಕು ರಹಸ್ಯಗಳಿವೆ. ನೀವು ಪ್ರತಿದಿನ ನಗಬೇಕು ಮತ್ತು ಹಾಸ್ಯವನ್ನು ಕಂಡುಕೊಳ್ಳಬೇಕು.
ನೀವು ಕನಸು ಕಾಣಬೇಕು. ನಿಮ್ಮ ಕನಸುಗಳನ್ನು ನೀವು ಕಳೆದುಕೊಂಡಾಗ ನೀವು ಸಾಯುತ್ತೀರಿ. ನಮ್ಮಲ್ಲಿ ಎಷ್ಟೋ ಜನರು ಸತ್ತಿದ್ದಾರೆ ಮತ್ತು ಅದು ತಿಳಿದಿಲ್ಲ. ವಯಸ್ಸಾಗುವುದಕ್ಕೂ ಬೆಳೆಯುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ನೀವು ಹತ್ತೊಂಬತ್ತು ವರ್ಷ ವಯಸ್ಸಿನವರಾಗಿದ್ದರೆ ಮತ್ತು ಒಂದು ವರ್ಷ ಪೂರ್ತಿ ಹಾಸಿಗೆಯಲ್ಲಿ ಮಲಗಿದ್ದರೆ ಮತ್ತು ಒಂದು ಉತ್ಪಾದಕ ಕೆಲಸವನ್ನು ಮಾಡದಿದ್ದರೆ ನಿಮಗೆ ಇಪ್ಪತ್ತು ವರ್ಷವಾಗುತ್ತದೆ. ನಾನು ಎಂಬತ್ತೇಳು ವರ್ಷ ವಯಸ್ಸಿನವನಾಗಿದ್ದರೆ ಮತ್ತು ಒಂದು ವರ್ಷ ಹಾಸಿಗೆಯ ಮೇಲೆ ಇದ್ದರೆ ಮತ್ತು ಎಂದಿಗೂ ಏನನ್ನೂ ಮಾಡದಿದ್ದರೆ ನಾನು ಎಂಬತ್ತೆಂಟು ವರ್ಷಕ್ಕೆ ಬರುತ್ತೇನೆ. ಯಾರಿಗಾದರೂ ವಯಸ್ಸಾಗಬಹುದು, ಅದು ಯಾವುದೇ ಪ್ರತಿಭೆ ಅಥವಾ ಸಾಮರ್ಥ್ಯವನ್ನು ತೆಗೆದುಕೊಳ್ಳುವುದಿಲ್ಲ. ಬದಲಾವಣೆಯಲ್ಲಿ ಯಾವಾಗಲೂ ಅವಕಾಶವನ್ನು ಕಂಡುಕೊಳ್ಳುವ ಮೂಲಕ ಬೆಳೆಯುವ ಆಲೋಚನೆ ಇರಬೇಕು. ಯಾವುದೇ ಪಶ್ಚಾತ್ತಾಪ ಬೇಡ. ವಯಸ್ಸಾದವರು ಸಾಮಾನ್ಯವಾಗಿ ನಾವು ಮಾಡಿದ್ದಕ್ಕಾಗಿ ಪಶ್ಚಾತ್ತಾಪ ಪಡುವುದಿಲ್ಲ, ಬದಲಿಗೆ ನಾವು ಮಾಡದ ಕೆಲಸಗಳಿಗಾಗಿ. ಸಾವಿಗೆ ಭಯಪಡುವವರು ಮಾತ್ರ ಪಶ್ಚಾತ್ತಾಪ ಪಡುವವರು. ಅವಳು ಧೈರ್ಯದಿಂದ "the ರೋಸ್" ಹಾಡುವ ಮೂಲಕ ತನ್ನ ಭಾಷಣವನ್ನು ಮುಕ್ತಾಯಗೊಳಿಸಿದಳು. ಸಾಹಿತ್ಯವನ್ನು ಅಧ್ಯಯನ ಮಾಡಲು ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಅವುಗಳನ್ನು ಬದುಕಲು ಅವರು ನಮಗೆ ಪ್ರತಿಯೊಬ್ಬರಿಗೂ ಸವಾಲು ಹಾಕಿದರು. ವರ್ಷದ ಕೊನೆಯಲ್ಲಿ ರೋಸ್ ಅವರು ಎಲ್ಲಾ ವರ್ಷಗಳ ಹಿಂದೆ ಪ್ರಾರಂಭಿಸಿದ ಕಾಲೇಜು ಪದವಿಯನ್ನು ಪೂರ್ಣಗೊಳಿಸಿದರು. ಪದವಿ ಮುಗಿದ ಒಂದು ವಾರದ ನಂತರ ರೋಸ್ ತನ್ನ ನಿದ್ರೆಯಲ್ಲಿ ಶಾಂತಿಯುತವಾಗಿ ಸತ್ತಳು. ಎರಡು ಸಾವಿರಕ್ಕೂ ಹೆಚ್ಚು ಕಾಲೇಜು ವಿದ್ಯಾರ್ಥಿಗಳು ಅವರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡರು. ಉದಾಹರಣೆ ಕಲಿಸಿದ ಅದ್ಭುತ ಮಹಿಳೆಗೆ ಶ್ರದ್ಧಾಂಜಲಿ ಸಲ್ಲಿಸಲು ಇದು ಎಂದಿಗೂ ತಡವಾಗಿಲ್ಲ ಎಂದು ಹೇಳಿ ನೀವು ಇದನ್ನು ಓದಿ ಮುಗಿಸಿದಾಗ, ದಯವಿಟ್ಟು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಕ್ಕೆ ಈ ಶಾಂತಿಯುತ ಸಲಹೆಯನ್ನು ಕಳುಹಿಸಿ. ಅವರು ಅದನ್ನು ನಿಜವಾಗಿಯೂ ಆನಂದಿಸುತ್ತಾರೆ. ರೋಸ್ ಅವರ ಪ್ರೀತಿಯ ನೆನಪಿಗಾಗಿ ಈ ಪದಗಳನ್ನು ರವಾನಿಸಲಾಗಿದೆ. ನೆನಪಿಡಿ, ವಯಸ್ಸಾಗುವುದು ಕಡ್ಡಾಯವಾಗಿದೆ, ಬೆಳೆಯುವುದು ಐಚ್ಛಿಕ. ನಾವು ಏನು ಪಡೆಯುತ್ತೇವೆಯೋ ಅದರಿಂದ ನಾವು ಬದುಕುತ್ತೇವೆ, ನಾವು ಕೊಡುವುದರಿಂದ ನಾವು ಜೀವನವನ್ನು ಮಾಡುತ್ತೇವೆ.
Thank you for watching. ಪ್ರಿಯ ವೀಕ್ಷಕರೇ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.